ಲೋಕಸಭೆ ಅಧಿವೇಶನದಲ್ಲಿ ನಮ್ದೊಂದು ಪ್ರಮುಖ ಚರ್ಚೆ ವಿಷಯ ಆಗುತ್ತೆ. ಬೆಳೆ ಪರಿಹಾರ ಘೋಷಣೆ ಮಾಡಬೇಕಿತ್ತು. ಬೆಳೆ ಪರಿಹಾರ ಘೋಷಣೆ ಮಾಡಿ ತಾತ್ಕಾಲಿಕವಾಗಿ ಒಂದು ವಿಶ್ವಾಸ ತುಂಬಾ ಕೆಲಸ ಮಾಡಬೇಕಿತ್ತು ರೈತರಿಗೆ. ಅತಿವೃಷ್ಟಿ ಆಗಿರೇನು ಹೆಲಿಕಾಪ್ಟರ್ ಹೋಗಿ ಮೇಲೆ ನೋಡ್ಕೆ ಬಂದು ಸಾಕ, ಮುಖ್ಯಮಂತ್ರಿಗಳೇ ಹೋಗಿ ಬಂದ್ರಪ್ಪ, ಮುಳುಗಡೆ ಆಗಿದ್ದೆಲ್ಲ ನೋಡುದು. ಮುಳುಗಡೆ ಆದ್ಮೇಲೆ ನೋಡ್ಕೊಂಡು ಬಂದ್ಮೇಲೆ ಏನು ನೋಡ್ಕೊ ಬರೋದಷ್ಟೇ ಕೆಲಸ ನಮ್ಮ ಮುಖ್ಯಮಂತ್ರಿಗಳದ್ದು. ನೋಡ್ಕೊಂಡು ಬಂದ್ಮೇಲೆ ಎಷ್ಟು ಪರಿಹಾರ ಕೊಟ್ಟಿದ್ದೀವಿ? ಈ ಎಲ್ಲ ವಿಷಯ ನಾವು ಚರ್ಚೆ ಮಾಡ್ತೀವಿ ವಿಧಾನಸಭೆ ಅಧಿವೇಶನ.
ರೈತ ಮುಖಂಡರ ಮೇಲೆ 17 ಜನ ರೈತ ಮುಖಂಡರ ಮೇಲೆ ಎಫ್ಐಆರ್ ಆಗಿದೆ. ಕಬ್ಬು 150 ಕೋಟಿ ಕಬ್ಬು ಬೆಂಕಿ ಹಾಕಿದ್ರು.
ಇಲ್ಲಿ ಭಿನ್ನ ಹೇಳಿಕೆಗಳು ಬರ್ತಾ ಇದ್ದಾವೆ. ಕೆಲವು ಸಕ್ಕರೆ ಕಾರ್ಖಾನೆಯ ಮಾಲೀಕರೇ ರೈತ ಚಳುವಳಿಯನ್ನು ಹತ್ತಿಕ್ಕೋದಕ್ಕೆ ಈ ರೀತಿಯ ಒಂದು ಪ್ಲಾನ್ ಅನ್ನ ರೈತರ ಹೆಸರಿನಲ್ಲಿ ಗುಂಪು ಕಟ್ಟಿ ಮಾಡಿದ್ದಾರೆ ಅಂತಕ್ಕಂಥ ಆರೋಪಗಳು ಕೂಡ ಕೆಲವು ರೈತ ಮುಖಂಡರೇ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲೂ ಕೂಡ ಒಂದು ಪ್ರಾಮಾಣಿಕವಾದ ತನಿಖೆ ಆಗಬೇಕು. ನಿಜವಾಗ್ಲೂ ಆ ಥರದ ಕೆಲಸ ಮಾಡಿದ್ರೆ ಆ ಪಾಪಕ್ಕೆ ಕ್ಷಮೆ ಇಲ್ಲ. ರೈತ ಬೆವರು ಸುರಿಸಿ ರಕ್ತವನ್ನೇ ಬೆವರಾಗಿ ಮಾಡಿ ಬೆಳೆದ ಬೆಳೆಯನ್ನ ರೈತ ಸುಟ್ಟು ಹಾಕೋದಕ್ಕೆ ಹೋಗೋದಿಲ್ಲ. ಯಾರಾದ್ರೂ ಚಳುವಳಿಯನ್ನು ಹೊತ್ತಿಟ್ಬೇಕು ಅಂತ ಸುಟ್ಟು ಹಾಕಿದ್ರೆ ಅಕ್ಷಮ್ಯ ಅಪರಾಧ ಆಗುತ್ತೆ. ಈ ಪಾಪಕ್ಕೆ ಕ್ಷಮೆ ಇಲ್ಲ. ಲೋಕಸಭೆ ಅಧಿವೇಶನದಲ್ಲಿ ನಮ್ದೊಂದು ಪ್ರಮುಖ ಚರ್ಚೆ ವಿಷಯ ಆಗುತ್ತೆ. ಬೆಳೆ ಪರಿಹಾರ ಘೋಷಣೆ ಮಾಡಬೇಕಿತ್ತು. ಬೆಳೆ ಪರಿಹಾರ ಘೋಷಣೆ ಮಾಡಿ ತಾತ್ಕಾಲಿಕವಾಗಿ ಒಂದು ವಿಶ್ವಾಸ ತುಂಬಾ ಕೆಲಸ ಮಾಡಬೇಕಿತ್ತು ರೈತರಿಗೆ. ಅತಿವೃಷ್ಟಿ ಆಗಿರೇನು ಹೆಲಿಕಾಪ್ಟರ್ ಹೋಗಿ ಮೇಲೆ ನೋಡ್ಕೆ ಬಂದು ಸಾಕ, ಮುಖ್ಯಮಂತ್ರಿಗಳೇ ಹೋಗಿ ಬಂದ್ರಪ್ಪ, ಮುಳುಗಡೆ ಆಗಿದ್ದೆಲ್ಲ ನೋಡುದು. ಮುಳುಗಡೆ ಆದ್ಮೇಲೆ ನೋಡ್ಕೊಂಡು ಬಂದ್ಮೇಲೆ ಏನು ನೋಡ್ಕೊ ಬರೋದಷ್ಟೇ ಕೆಲಸ ನಮ್ಮ ಮುಖ್ಯಮಂತ್ರಿಗಳದ್ದು. ನೋಡ್ಕೊಂಡು ಬಂದ್ಮೇಲೆ ಎಷ್ಟು ಪರಿಹಾರ ಕೊಟ್ಟಿದ್ದೀವಿ? ಈ ಎಲ್ಲ ವಿಷಯ ನಾವು ಚರ್ಚೆ ಮಾಡ್ತೀವಿ ವಿಧಾನಸಭೆ ಅಧಿವೇಶನ.
ರೈತ ಮುಖಂಡರ ಮೇಲೆ 17 ಜನ ರೈತ ಮುಖಂಡರ ಮೇಲೆ ಎಫ್ಐಆರ್ ಆಗಿದೆ. ಕಬ್ಬು 150 ಕೋಟಿ ಕಬ್ಬು ಬೆಂಕಿ ಹಾಕಿದ್ರು.
ಇಲ್ಲಿ ಭಿನ್ನ ಹೇಳಿಕೆಗಳು ಬರ್ತಾ ಇದ್ದಾವೆ. ಕೆಲವು ಸಕ್ಕರೆ ಕಾರ್ಖಾನೆಯ ಮಾಲೀಕರೇ ರೈತ ಚಳುವಳಿಯನ್ನು ಹತ್ತಿಕ್ಕೋದಕ್ಕೆ ಈ ರೀತಿಯ ಒಂದು ಪ್ಲಾನ್ ಅನ್ನ ರೈತರ ಹೆಸರಿನಲ್ಲಿ ಗುಂಪು ಕಟ್ಟಿ ಮಾಡಿದ್ದಾರೆ ಅಂತಕ್ಕಂಥ ಆರೋಪಗಳು ಕೂಡ ಕೆಲವು ರೈತ ಮುಖಂಡರೇ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲೂ ಕೂಡ ಒಂದು ಪ್ರಾಮಾಣಿಕವಾದ ತನಿಖೆ ಆಗಬೇಕು. ನಿಜವಾಗ್ಲೂ ಆ ಥರದ ಕೆಲಸ ಮಾಡಿದ್ರೆ ಆ ಪಾಪಕ್ಕೆ ಕ್ಷಮೆ ಇಲ್ಲ. ರೈತ ಬೆವರು ಸುರಿಸಿ ರಕ್ತವನ್ನೇ ಬೆವರಾಗಿ ಮಾಡಿ ಬೆಳೆದ ಬೆಳೆಯನ್ನ ರೈತ ಸುಟ್ಟು ಹಾಕೋದಕ್ಕೆ ಹೋಗೋದಿಲ್ಲ. ಯಾರಾದ್ರೂ ಚಳುವಳಿಯನ್ನು ಹೊತ್ತಿಟ್ಬೇಕು ಅಂತ ಸುಟ್ಟು ಹಾಕಿದ್ರೆ ಅಕ್ಷಮ್ಯ ಅಪರಾಧ ಆಗುತ್ತೆ. ಈ ಪಾಪಕ್ಕೆ ಕ್ಷಮೆ ಇಲ್ಲ. ಈಗ ಈ ಸರ್ಕಾರ ಬಂದ ಮೊದಲ 3 ತಿಂಗಳಿಂದಲೇ ಈ ಎಲ್ಲ ವಿಷಯಕ್ಕೂ ಪ್ರಾರಂಭ ಆಗಿದೆ. ನಿಮ್ಗೆ ಯಾರಾದ್ರೂ ಸ್ವಲ್ಪ ನೋಡ್ಬೇಕು ಅಂತಿದ್ರೆ ಮಾಜಿ ಸಚಿವ ರಾಜಣ್ಣವರು, ಮಾಜಿ ಸಂಸದ DK Suresh ಅವರ ಸಾರ್ವಜನಿಕ ಚರ್ಚೆ. ಆಗಸ್ಟೇ ಈ ಸರ್ಕಾರ ಬಂದಿತ್ತು, 2023 ಆಗಸ್ಟ್ ಇರ್ಬೋದು. ಆಗಸ್ಟ್ ತಿಂಗಳಲ್ಲಿ ನಡೆದ ಏನು ಒಪ್ಪಂದ ಆಗಿದೆ ಅಂತ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಕಾಂಗ್ರೆಸ್ ಹೈಕಮಾಂಡಿಗೆ ಗೊತ್ತು ಅನ್ನೋದನ್ನ DK Suresh ಮುಂದಿಟ್ಟಿದ್ದು. ರಾಜಣ್ಣ ಅವರು 5 ವರ್ಷ ಇವರೇ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಹೇಳಿದ್ದು. ಅಲ್ಲಿಂದಲೂ ಆಯಾ ಸಂದರ್ಭ ಸಂದರ್ಭಕ್ಕೆ ಯಾವ್ಯಾವಾಗ ಜನಮಾನಸದಲ್ಲಿ ಯಾವ್ದಾದ್ರು ಒಂದು ಗಂಭೀರ ವಿಷಯ ಚರ್ಚೆಗೆ ಬರುತ್ತೆ, ಆ ಚರ್ಚೆಗೆ ಬಂದ ಸಂದರ್ಭದಲ್ಲಿ ಈ ಮುಖ್ಯಮಂತ್ರಿ ಬದಲಾವಣೆ ಅನ್ನೋ ವಿಷಯವನ್ನ ಮುನ್ನೆಲೆಗೆ ತಂದು ಇದೇ ಪ್ರಮುಖ ಚರ್ಚೆ ಆಗುವಂತೆ ಮಾಡುವಂತ ಪೊಲಿಟಿಕಲ್ ಸ್ಟ್ರಾಟಜಿಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಇಲ್ಲ, ನಮ್ಗೇನು ಯಾರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು ಬಿಜೆಪಿಗೇನ್ ಸಂಬಂಧ ಇಲ್ಲ, ನಮ್ಗೇನ್ ಸಂಬಂಧ ಇಲ್ಲ. ಕಾಂಗ್ರೆಸ್ಸಿಗೆ 136 ಸೀಟ್ ಕೊಟ್ಟಿದ್ದಾರೆ ಜನ, 5 ವರ್ಷ ನಿಮ್ದೇ ಸರ್ಕಾರ. ನಾವು ಕಾಂಗ್ರೆಸ್ ತರ ಕಾಂಗ್ರೆಸ್ಸೇತರ ಪಕ್ಷಗಳನ್ನ ಡಿಸ್ಟೆಬಿಲೈಸ್ ಮಾಡುವಂತ ರಾಜಕಾರಣದಲ್ಲಿ ನಂಬಿಕೆ ಇಟ್ಟಿಲ್ಲ ನಮಗೆ. ಈಗ 90ಕ್ಕೂ ಹೆಚ್ಚು ಬಾರಿ ಕಾಂಗ್ರೆಸ್ಸೇತರ ಸರ್ಕಾರವನ್ನ ವಜಾ ಮಾಡಿದಂತ ಕುಖ್ಯಾತಿ ಕಾಂಗ್ರೆಸ್ಸಿಗಿದೆ. 120ಕ್ಕೂ ಏನೋ 120, 122 ಬಾರಿನೋ ರಾಷ್ಟ್ರಪತಿ ಆಡಳಿತ ಹೇರಿದ್ರೆ ಅದರಲ್ಲಿ 90ಕ್ಕೂ ಹೆಚ್ಚು ಬಾರಿ ಕಾಂಗ್ರೆಸ್ಸೇತರ ಸರ್ಕಾರವನ್ನ ರಾಜಕೀಯ ಕಾರಣಕ್ಕೆ ವಜಾ ಮಾಡಿದಂತ ಕುಖ್ಯಾತಿ ಕಾಂಗ್ರೆಸ್ಸಿಂದಿದೆ. ಆ ಥರದಲ್ಲೇನು ಬಿಜೆಪಿ ನಂಬಿಕೆ ಇಟ್ಟಿಲ್ಲ. ನಂಬಿಕೆ ಇಟ್ಟಿದ್ರೆ ಬಹಳ ರಾಜ್ಯಗಳಲ್ಲಿ ವಿಪಕ್ಷಗಳ ಆಡಳಿತವೇ ಇರ್ತಿರ್ಲಿಲ್ಲ. ಕೇರಳದಲ್ಲಿ 1948ರಲ್ಲಿ 58ರಲ್ಲಿ ನಂಬೂದ್ರಿಪಾಡ್ ಸರ್ಕಾರವನ್ನು ವಜಾ ಮಾಡಿದ್ರು ಜವಾಹರ್ಲಾಲ್ ನೆಹರು. ಅಲ್ಲಿಂದ ಶುರುವಾಯಿತು ಕಾಂಗ್ರೆಸ್ಸೇತರ ಸರ್ಕಾರವನ್ನು, ಮೊದಲ ಕಾಂಗ್ರೆಸ್ಸೇತರ ಸರ್ಕಾರವನ್ನು ವಜಾ ಮಾಡಿದ್ರು. ಅಲ್ಲಿಂದ ಶುರುವಾಯಿತು ಇದು ಕಾಂಗ್ರೆಸ್ಸೇತರ ಸರ್ಕಾರಗಳನ್ನು ರಾಜಕೀಯ ಕಾರಣಕ್ಕೆ ವಜಾ ಮಾಡೋದು. ಯಾವುದೋ ರಾಜಕೀಯ ಬಿಕ್ಕಟ್ಟು ಬೇರೆ, ರಾಜಕೀಯ ಕಾರಣಕ್ಕೆ ವಜಾ ಮಾಡೋದು. ಇಲ್ಲಿ SR Bommai ಅವರ ಸರ್ಕಾರವನ್ನು ವಜಾ ಮಾಡಿದ್ದು ಫ್ಲೋರ್ ಆಫ್ the house ಅಲ್ಲಿ ಮೆಜಾರಿಟಿ ಇದೆ, ಇರ್ಲಿ ಕಳ್ಕೊಂಡಿದ್ರು ಅಂತ ಅಲ್ಲ. ಒಂದು 15-20 ಜನ ಹೋಗಿ ಸೈನ್ ಹಾಕ್ಸಿ ಗವರ್ನರಿಗೆ ಲೆಟರ್ ಕೊಡ್ತಾರೆ. ಆ ಲೆಟರ್ ಮೇಲೆ ಗವರ್ನರು ರಾಷ್ಟ್ರಪತಿ ಆಡಳಿತಕ್ಕೆ ಶಿಫಾರಸು ಮಾಡ್ತಾರೆ. ಈ ತರದೆಲ್ಲ ಕುಖ್ಯಾತಿ ಕಾಂಗ್ರೆಸ್ ಇದೆ. ನಮ್ಗೆ ಇವತ್ತವರೆಗೂ ನರೇಂದ್ರ ಮೋದಿ ಅವರು ಯಾವ್ದಾದ್ರು ಒಂದು ಕಾಂಗ್ರೆಸ್ ಸರ್ಕಾರವನ್ನು ಡಿಸ್ಟೆಬಿಲೈಸ್ ಮಾಡಿದಾರ? ಹಾಗಾಗಿ ನಮ್ಗೇನು ಆ ಥರದಲ್ಲಿ ಆಸಕ್ತಿ ಇಲ್ಲ. ದುರ್ದೈವ ಏನು ಅಂದ್ರೆ ಕೆಟ್ಟ ಸರ್ಕಾರ ಇದು. ಜನ ಸರ್ಕಾರ ಹೋಗ್ಲಿ ಅಂತ ಬಯಸ್ತಿದ್ದಾರೆ. ನಂಬರ್ ಇದೆ, MLAಗಳ ನಂಬರ್ ಇದೆ, MLAಗಳ ನಂಬರ್ ಇರೋವರೆಗೂ ಸರ್ಕಾರ ಏನು ಬೀಳಲ್ಲ. ಬೀಳ್ಸೋಕೆ ನಮಗೇನು ಆಸಕ್ತಿ ಇಲ್ಲ.
ಕೂಡ ಕರ್ಕೊಂಡು ಹೋಗಿದ್ದಾರೆ. ಸೊ ಹಿಂದೆ ಹೋಗದೆ ಇರೋದು ಈಗ ಯಾಕೆ ಅಂತ ಒಂದಷ್ಟು ಪ್ರಶ್ನೆ.
GST ಸಭೆಗಳಿಗೆ ಕೌನ್ಸಿಲ್ಗೆ ಮುಖ್ಯಮಂತ್ರಿ ಹೋಗಿದ್ರೆ ಇವರ ಅನುಭವದ ಒಂದು ದಾರಿ ಎಳಿಲಿಕ್ಕೆ ಬರ್ತಿತ್ತು ಆ GST council ಅನುಭವ. ಅಲ್ಲಿ ಯಾಕೆ ಹೋಗ್ಲಿಲ್ಲ ನಂಗೆ ಗೊತ್ತಿಲ್ಲ. ಯಾವುದೋ ಒಂದ್ ಸಭೆ ತಪ್ಪಿಸ್ಕೊಳ್ತಾರೆ ಅಂದ್ರೆ ಎಮರ್ಜೆನ್ಸಿ ರಾಜಕಾರಣ ಅಂತ ಒಪ್ಬೋದು. ಯಾವುದೇ ಸಭೆಗೆ ಹೋಗಲ್ಲ ಅಂದ್ರೆ ಅದು ಅಹಂಕಾರ ಅಂತ ಭಾವಿಸ್ಬಿಡ್ತಾರೆ. ನಾನ್ಯಾಕೆ ಅಲ್ಲಿ ಹೋಗ್ಬೇಕು ಅನ್ನುವಂಥ ಒಂದು ಅಹಂಭಾವ ಆಗಿದೆ. ಇವರ ಅನುಭವನೇ ದಾರಿ ಇರ್ಲಿಕ್ಕೆ ಬರ್ತಿತ್ತು. ಬೇರೆ ಬೇರೆ ರಾಜ್ಯಗಳ ಮುಖ್ಯಮಂತ್ರಿಗಳು ಇರ್ತಿದ್ರು. ಇವರು ಸುದೀರ್ಘವಾಗಿರ್ತಕ್ಕಂಥ ಬಜೆಟ್ ಮಂಡಿಸಿದಂಥ ಅನುಭವ ಇದೆಯಲ್ಲ, ಆ ಅನುಭವನ ದಾರಿ ಇರ್ಲಿಕ್ಕೆ ಬರ್ತಿತ್ತು. ಹೋಗಿದ್ರೆ ಹೋಗಿ ಹೋಗಿ ನೆರೆ ಬರಕ್ಕೆ ಹಣ ಕೇಳೋದು ತಪ್ಪಲ್ಲ, ಕೇಳಿ. ಅದಕ್ಕೆ ಮುಂಚೆ ರಾಜ್ಯದ ಬೊಕ್ಕಸದಿಂದ ಹಣ ಕೊಟ್ಟು ಕೇಳುವ ವಾಡಿಕೆಯನ್ನು ಯಡಿಯೂರಪ್ಪನವರು ಮಾಡಿದ್ದಾರೆ. ಕೇಳುವ ವಾಡಿಕೆಯನ್ನ ಬೇರೆ ಬೇರೆ ಮುಖ್ಯಮಂತ್ರಿಗಳಿದ್ದಾಗಲೂ ಮಾಡಿದ್ದಾರೆ. ಮೊದಲು ತಮ್ಮ ಬೊಕ್ಕಸದಿಂದ ಹಣ ಕೊಟ್ಟು ಪರಿಹಾರ ನಿಗದಿ ಮಾಡಿ ಘೋಷಣೆ ಮಾಡಿ ಆಮೇಲೆ ಹೋಗಿ ಕೇಂದ್ರದ ಹತ್ರ ನೆರವು ಕೇಳೋದು ತಪ್ಪಲ್ಲ. ಕೇಂದ್ರ ಅಂತೂ NDRF ಮಾರ್ಗಸೂಚಿ ಪ್ರಕಾರ ಏನ್ ಕೊಡಬೇಕು ಅದು ಕೊಟ್ಟೇ ಕೊಡುತ್ತೆ. ಅದು ಕೊಡ್ಬೇಕಾದ್ರೆ ಏನು ಸಮೀಕ್ಷೆ ಎಲ್ಲ ಆಗಿ ವರದಿ ಎಲ್ಲ ಕೈ ಸೇರಿದ ಮೇಲೆ ಕೇಂದ್ರ ಬಿಡುಗಡೆ ಮಾಡೋದು. ಅದಕ್ಕೆ ಮುಂಚೆ ರಾಜ್ಯದ ಬೊಕ್ಕಸದಿಂದ ಬಿಡುಗಡೆ ಮಾಡಬೇಕಾಗಿರ್ತಕ್ಕಂಥದ್ದು ಎಲ್ಲ ಮುಖ್ಯಮಂತ್ರಿಗಳು ಎಲ್ಲ ಸರ್ಕಾರಗಳು ಪಾಲಿಸ್ಕೊಂಡು ಬಂದಂತ ಒಂದು ಪದ್ಧತಿ. ಅದನ್ನು ಮಾಡಬೇಕಾಗಿತ್ತು ಮುಖ್ಯಮಂತ್ರಿಗಳು ಅಂತ ಅನಿಸುತ್ತೆ. ಮತ್ತೆ ಕಬ್ಬಿನ ವಿಷಯದಲ್ಲಿ ನೂರಾರು ಕಬ್ಬು ತುಂಬಿಕೊಂಡಂತ ಟ್ರ್ಯಾಕ್ಗಳಿಗೆ ಬೆಂಕಿ ಹಾಕಿದ್ರು. ಯಾರು ಬೆಂಕಿ ಹಾಕಿದ್ರು? ಯಾರ ಹಿತಾಸಕ್ತಿ ಇದೆ ಇದ್ರೊಳಗಡೆ? ಮತ್ತೆ ನೀವು ತೀರ್ಮಾನ ಮಾಡಿದ್ವಿ, ರೈತ ಪ್ರತಿನಿಧಿಗಳು ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಗೆ ನಾವು 3,350 ರೂಪಾಯಿ ಕೊಡೋದು, ಅದರಲ್ಲಿ 3,250 ರೂಪಾಯಿನ ಸಕ್ಕರೆ ಫ್ಯಾಕ್ಟರಿಯವರು ಅವ್ರ 50 ರೂಪಾಯಿ ಸೇರಿಸ್ಕೊಡೋದು, ನಾವು 50 ರೂಪಾಯಿ ಸೇರಿಸ್ಕೊಡೋದು, 3350 ರೂಪಾಯಿ ದರ ಫಿಕ್ಸ್ ಮಾಡಿದ್ದೀವಿ ಅಂತ ಹೇಳಿದ್ರಲ್ಲ, ಹಾಗಾದ್ರೆ ನೀವು ಯಾರ ಜೊತೆ ಮಾತುಕತೆ ನಡೆಸಿದ್ರಿ? ರೈತ ಪ್ರತಿನಿಧಿಗಳನ್ನು ವಿಶ್ವಾಸ ತಗೊಂಡಿಲ್ಲ ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು ಕೂಡ ನೀವು ತೀರ್ಮಾನಕ್ಕೆ ಒಪ್ಪಿಲ್ಲ ಅಂದ್ರೆ ನಿಮ್ಮ ಏಕಪಕ್ಷೀಯ ತೀರ್ಮಾನಕ್ಕೆ ಏನ್ ಬೆಲೆ? ನೀವು ಸಕ್ಕರೆ ಕಾರ್ಖಾನೆ ಮಾಲೀಕರನ್ನು ಒಪ್ಪಿಸ್ಬೇಕಾಗಿತ್ತು, ರೈತ ಪ್ರತಿನಿಧಿಗಳನ್ನು ಒಪ್ಪಿಸ್ಬೇಕಾಗಿತ್ತು. ಒಪ್ಪಿಸಿ ಮಾಡಿದ್ರೆ ಮಾತ್ರ ಅದು ಸಂಧಾನ ಆಗುತ್ತೆ. ಒಪ್ಪಿಸದೇ ಆದ್ರೆ ಏಕಪಕ್ಷೀಯ ತೀರ್ಮಾನ ಆಗುತ್ತೆ. ಏಕಪಕ್ಷೀಯ ತೀರ್ಮಾನಕ್ಕೆ ಏನ್ ಬೆಲೆ ಸಿಗುತ್ತೆ? ರೈತರು ಇನ್ನು ಬೀದಿಲೇ ಇದ್ದಾರೆ. ಅಷ್ಟು ಹಾನಿಯಾಗಿ ಅಷ್ಟು ಆಕ್ರೋಶ ಹೊರಗೆ ಹಾಕಿದ ನಂತರವೂ ಕೂಡ ಸರ್ಕಾರ ದಪ್ಪ ಚರ್ಮ ಆಗ್ಬಿಟ್ರೆ ಇನ್ನೇನ್ ಮಾಡ್ಬೇಕು ರೈತ? ಅವ್ರ ಬದುಕಿನ ಜೊತೆಗೆ ಆಟ ಆಡ್ತೀವಿ ಅಂತ ಅನ್ಸುತ್ತೆ. ಅವ್ರ ಬದುಕಿನ ಜೊತೆಗೆ ಆಟ ಆಡಿ ಎಷ್ಟು ಕಾಲ ಅಧಿಕಾರದಲ್ಲಿ ಇರ್ತೀವಿ? ಇದು ಯಾವ್ದು ನಿಮ್ಮ ಆದ್ಯತೆ ವಿಷಯ ಆಗ್ಬೇಕು?
ಸೊ ದೆಹಲಿ ಪ್ರವಾಸ.